ತೊಟ್ಲ ಅಲಂಕಾರ ಮಾಡಿ ಹೆಂಗೆ simple. Hi guys, welcome back to Mister and Missus Sai YouTube channel. First ಫಂಕ್ಷನ್ಗೆ ಇರಲಿಲ್ಲ ಅಂದರು ಡಕ್ ಇರ್ಬೇಕು, ಒಂದು ತಂದಾರ ಇನ್ನೊಂದು ತರಿಸ್ಬೇಕು. ಇಲ್ಲಿ ಬಿಸಿನೀರು ಆಗುತ್ತಾವೆ. ನಮ್ಮ ನಾನಿ ಎಲ್ಲ ಉಸ್ತುವಾರಿ ಮಾಡತ್ತಾಳ, ಅದ್ರ ಮಾಡಿ ಇದು ಮಾಡ್ರಿ ಅಂತೇಳಿ. ನೆಕ್ಸ್ಟ್ ಡೆಕೋರೇಷನ್ ಬಲೂನದು ಕಾರ್ಯಕ್ರಮ.
Hello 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 hello.
ಆ
ಸರಿ ಅದೇ.
ಏ ಹಾಡ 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 ಒಂದು ಹೇಳಮ್ಮ, ಹಾಡ ಹಾಡ ಹಾಡ. ಸಾಕ್ಬಿಡು ಸಾಕ್ಬಿಡ್ಲಿ ಸಾಕ್ಬಿಡು ಸಾಕಷ್ಟೇ. ಹಾಂ, ನನಗೂ ಹೆಡ್ಫೋನ್ ಬರಲ್ಲ.
ನಿನ್ ಫೋನ್ ನಡ್ತಿಲ್ಲ.
ಇದಕ್ಕೆ ಬ
ನೋಡ್ರಿ, ಜೋಕಾಲಿ ತೂಗು ಬಿಡು.
ಹಾಂ, ಹಂಗೆ ಸೀದಾ ಒಳಗೆ ಬರ್ಬೇಕು. ಹಾಂ ನೋಡ, ನಮ್ಮ ಹುಡುಗರು ಕೆಲ್ಸಕ್ಕೆ ಹತ್ಬಿಟ್ಟಾರ ಪಾಪ, ಚಲೋ ಮಾಡ್ಬಿಟ್ಟಾರ. ಲೇ ಅದಕ್ಕೆ ಹಚ್ಚಿ ಹಿಂಗೆ ಹಾಕ್ರಿ ಸಾಕು, ನಾಲ್ಕು ಪೂರಾ ಹಾಕ್ಬಿಡ್ರಿ. ಹಿಂಗೆ ಹಚ್ಚಿ ಹಿಂಗೆ ಹಚ್ಬಿಡ್ರಿ ಒಂದು ಲೈನ್. ಮನೆ ಮೇಲಿಂದ ಹೆಂಗೆ ಕಾಣ್ತ ನೋಡ್ರಿ ಟೆಂಟ್. ಭಾಳ ದಿನ ಆತಿದ ಫಸ್ಟ್ ಟೈಮ್ ನಮಗೆ ತಿಳುವಳಿಕೆ ಬಂದಾಗ್ಲಿಂದ ಫಸ್ಟ್ ಟೈಮ್ ನಮ್ಮ ಮನೆ ಮುಂದೆ ಈ ಥರ ಒಂದು ಟೆಂಟ್ ಹಾಕಿ ಫಂಕ್ಷನ್ ಮಾಡ್ತೀವಿ. ಇನ್ನೂರ್ಗೆ ಯಾವುದೂ ಮಾಡಿಲ್ಲ ಆ ಥರ ಟೆಂಟ್ ಹಾಕಿ. ಇಂಥ ಅರ್ಜೆಂಟ್ ಕೆಲಸದೊಳಗೂ ಅವೇನೋ ಬಟ್ಟೆ ತೊಗೊಂಡಿಲ್ಲ, ಬಟ್ಟೆ ತೊಗೊಳಕ್ಕೆ ಬಂದೀವಿ ಈಗ. ಅಲ್ಲಿ ಕ್ಯಾಟ್ರಿಂಗ್ ಊಟಕ್ಕೆ ಕೊಟ್ಟಿವಿ ಈಗ, ಬಾಂಡೆ ಗಿಂಡೆ ಎಲ್ಲ ಕೊಟ್ಟು ಬಂದೀವಿ. ಈಗ ಬಟ್ಟೆ ತೊಗೊಳಕ್ಕೆ ಬಂದೀವಿ ಅರ್ಜೆಂಟ್ ಒಳಗೆ ಯಾವ ಸಿಗ್ತಾವೆ ತೊಗೊಂಡು ಹೋಗ್ಬೇಕು. ಬಟ್ಟೆ ಪಟ್ನ ಚಾಯ್ಸ್ ಮಾಡಿದ್ರೆ ಮಾಡವಲ್ಲಿ ನಾವು ನಿನ್ನೆ ಚಾಯ್ಸ್ ಮಾಡಿದ್ನಂತ ವಾಪಸ್ ಬಿಟ್ಟು ಹೋಗ್ಯಾನ. ನೋಡ್ಬೇಕು ಯಾವ್ದು ತೊಗೋತಾನೆ.
ಇಲ್ಲಿ ಎದಕ್ಕೆ ಬಂದೀನಿ? ಬೊಗಣಿ ಕೊಡಕ್ಕೆ ಯಾಕೆ ಅಡ್ಗಿಗೆ?
ಬಟ್ಟೆ ಅಂತೂ ತೊಗೊಂಡಿವಿ ಅರ್ಜೆಂಟ್ ಒಳಗೆ.
ಎಷ್ಟು ಬರ್ತದೆ ಬಂಡಲ್?
ಪ ನಾಷ್ಟಾಕ್ಕೆ ಪತ್ರೊಳೆ ಬೇಕಾಗ್ಯಾವ.
ಇಪ್ಪತ್ತಾ? ಸರಿ.
ಪತ್ರೊಳೆ ತೊಗೊಂಡು ಸೀದಾ ರೈಟ್. ಹಾಂ, ರೇಟ್ ಇವನು ಹೇಳ್ತಾನೆ ಅಂಗಡಿ ಅವ್ರಕ್ಕಿಂತ ಮುಂಚೆ. ಉಪ್ಪಿಟ್ಟು ಚಲೋ ಆಗೈತಿ, ಮನ್ಯಾಗ ನಾಷ್ಟ ಮಾಡ್ಯಾರ. ಈಗ ಯಾರ್ಯಾರು ಎಲ್ಲರೂ ಉಪ್ಪಿಟ್ಟು ನಾಷ್ಟ ಮಾಡತ್ತಾರ. ಈಗ ಇದು ಒಂದ್ರ ಕ್ಯಾಂಡಿಡೇಟ್ ಫುಲ್ ಹಾಸ್ ಬಿಟ್ಟೈತಿ. ಏ.
ಹಾಡು.
ಕಾಪಿರೈಟ್ ಬರ್ತಿಲ್ಲ ಸಾಂಗಿಗೆ.
ಎಷ್ಟು ನೋಡ್ರಿ, ತೊಟ್ಲ ಅಲಂಕಾರ ಮಾಡೀನಿ. ಹೆಂಗೈತೆ? ಸಿಂಪಲ್. ಒಂದು ಸಲ ಮಾಡಿಲ್ಲ ನಾವು. ಅದು ಹೆಂಗೈತೆ ಸುಮ್ಮ ಹೆಂಗೆ ಹೆಂಗೆ ಹಾಕಿ ಕೈ ಬಿಟ್ಟಿವಿ. ಬರೋಬ್ಬರಿ ಐತಿಲ್ ಬೇಕು? ಸೂಪರ್ ಆಗ್ಯದ. ಹಂಗೆ ಮಾಡ್ತೀನಿ ಸೂಪರ್. ಹ್ಞೂ ಅದು ಏನು ತಿಳಿದೈತಿ, ಏನು ಸುದ್ದಿ, ಸುಮ್ಮ ಹೆಂಗೆ ಹೆಂಗೆ ಬರ್ತಾ ಹಂಗೆ ಹಚ್ಚಿಬಿಟ್ಟಿವಿ. ಆದರೂ ಓಕೆ, ಪರವಾಗಿಲ್ಲ. ಎಸ್, ನಾನಂತೂ ರೆಡಿ ಆಗೀನಿ, ಎಲ್ಲ ಓಕೆ. ನಮ್ಮ ಜೋಗಳ ಪಡ ಹಾ ಪದ ಹಾಡ್ತಾಳಂತ, ಹಾಡುವೆ ಐತಿ. ಇಲ್ಲಿಗೆ ನೀ ಹಾಡು. ಇಲ್ಲಿ ಹಿರಿಯರಂತಿರೋರು ಒಬ್ಬರು ಇಬ್ರು ಇಲ್ಲ, ಒಬ್ಬರು ಇಬ್ಬರು ಒಂದು ಮೂರು ನಾಲ್ಕು ಜನ ಅದಾರ. ಉಳ್ಕಿದವರೆಲ್ಲ ನಾವು ಸಣ್ಣ ಸಣ್ಣವ್ರು ಇದೀವಿ, ನಮ್ಗೆ ಗೊತ್ತಾಗಲ್ಲ. ಒಂದು ಬಾಕ್ಸ್ ಸ್ವೀಟ್ ತೊಗೊಂಡಿವಿ, ಮೋತಿಚೂರ್ ಲಡ್ಡು. ಸಾಕಾಗತ್ತೆ ಇಷ್ಟ, ಭಾಳ ಮಂದಿ ಏನು ಬರಲ್ಲ. ನಡೀತೈತಿ. ನೆಕ್ಸ್ಟ್ ಅಲ್ಲಿ ಊಟಕ್ಕೆ ಆರ್ಡರ್ ಕೊಟ್ಟಿವಿ, ತೊಗೊಂಡು ಗಾಡ್ಯಾಗ ಹೋಗ್ಬೇಕು. ಈಗ ಬಂದೀವಿ ಈಗ ಊಟ ಒಯ್ಯಾಕ. ಕ್ಯಾಟ್ರಿಂಗ್ ಸರ್ವಿಸ್ ಇಲ್ಲೇ ಮಾಡ್ಸೀವಿ. ಸೊ ಊಟ ಮಸ್ತ್ ಐತಿ. ಬದ್ನಿಕಾಯಿ ಪಲ್ಯ, ಇಲ್ಲಿ ವೆಜಿಟೇಬಲ್ ಸಲಾಡ, ಇದು ಕಾಳು ಪಲ್ಯ, ಮುಸುಳಿ ಕಾಳು ಪಲ್ಯ, ಇದು I think sambar ಇರ್ಬೋದು ಅನ್ಸುತ್ತೆ. ಸಾಂಬಾರು, ಬದ್ನಿಕಾಯಿ ಪಲ್ಯ, ಉಸುಳು ಪಲ್ಯ, ಸಲಾಡ್, ವೆಜಿಟೇಬಲ್ ಸಲಾಡ್ ಎಲ್ಲ ಲೋಡ್ ಮಾಡೀವಿ. ಇಲ್ಲಿಂದ ಈಗ ಸೀದಾ ತೊಗೊಂಡು ಹೋಗೋದು. ಅಲ್ಲಿ ಮಾಡೋದು ಜಂಜಾಟ, ಅವ್ರ ಕೈಯಾಗ ಸುಮ್ಮನೆ ಹೈರಾಣ ಹಾಕಿವಿ ಅಂತೇಳಿ ಇಲ್ಲೇ ಮಾಡಿಸ್ಬಿಟ್ಟಿವಿ. ಈಗ ಎಲ್ಲ ಐತಿ ನೋಡಿ, ಹಪ್ಪಳ, ಅನ್ನ ಸಾರು, ಏನೇನು ಊಟ ಇರ್ಬೇಕಲ್ಲ ಊಟ ಇಲ್ಲೇ ಐತೆ. ಫೈನಲ್ ಎಲ್ಲ ಸ್ಪಾಟಿಗೆ ಬಂತು. ಇವನ್ನೆಲ್ಲ ಕುರ್ಚಿ ಕಟ್ಟಿಡ್ಸಿವಿ ನಮ್ಮ ಹುಡುಗರೆಲ್ಲ. ಲೇ ಬರೇ ಹಿಂದೆ ನೋಡ್ಲೆ ನಿಂದು ಗಾಡಿ ಇಲ್ಲಿ ಬಂದಿದ್ದೈತಿ.
ದರ್ಗದ ಮ್ಯಾಲೆ ಹಸರಂಗಿ ಜಂಡೆ, ಅವರ ಬಾಳಿಯ ನೋಡಿ ತಿರುಗ್ಯಾರಿ ಕಣ್ಣ ಜೋ ಜೋ. ಅವರ ಬಾಳಿಯ ನೋಡಿ ತಿರುಗ್ಯಾರಿ ಕಣ್ಣ ಜೋ ಜೋ.
ಹಿಂಗೆ ಮಾಡಿ
ಅವರ ಬಾಳಿಯ ನೋಡಿ ಜೋ ಜೋ.
ದೀಪಾಗ ಹೊಳ್ಳೆ ಅದ್ರ ಬಂದ್
ನಾ ನೋಡಿ ಬಂದೆ ಮೈ ಬಿ ದಿವಾನಿ, ನಾ ನೋಡಿ ಬಂದ ಕೋ ಮೇರಿ ಪೀಶಾನಿ ಜೋ ಜೋ.
ಇದು ಬಾಡಿ ನೀನು ಇದು ಮಾಡ್ಕೊ, ಇಷ್ಟು ಮಾಡ.
ಉನ್ಕೆ ಚಲ್ತೆ ಸೋ ದರ್ಗಾ ಕೋ ಮೇರಿ ಪೀಶಾನಿ ಜೋ ಜೋ.
ಅಣ್ಣ
ಒಕ್ಕಿ ನೋಳೆ ಬಾಚಿ ಅಗಲಲ್ಲ
ಹಾಂ, ಕೇಳತ್ ಕೊಡ್ರ, ಅವನ ಕೈ ಕೊಡ್ರಿ.
ಮೈಕ್ ಕೊಡ್ರಿ ಅವನು.
ಬಡಿಗ ಜೋ ಜೋ. ಒಕ್ಕಿ ನೋಳೆ ಬಾಚಿ ಅಗಲಲ್ಲ ಬಡಿಗ ಜೋ ಜೋ.
ಬಾಯಿಗಿಡ್ವೆ, ಬಾಯಿಗಿಡು ಮೈಕ್.
ಬಾಡೆ ಬಾಚೆ ಹಗಲೆಲ್ಲ ಬಡಗ್ಯಾ ಜೋ.
ಮುಂದಕ್ಕಿಡು ಮೈಕ್, ಮೈಕ್ ಬಾಯಿಗಿಡು.
ಉಕ್ಕಿ ಬಾಡೆ ಬಾಚೆ ಹಗಲೆಲ್ಲ ಬಡಗ ಜೋ ಜೋ.
ಉಕ್ಕಿನ ಉಳಿ ಬಾಚಿ ಹಗಲೆಲ್ಲ ಇಟ್ಟುಕೊಂಡು ಸುತ್ತೇಳ ವನವ ತಿರುಗ್ಯಾನ ಬಡಿಗ ಜೋ ಜೋಯ್. ಸುತ್ತೇಳ ವನವ ತಿರುಗ್ಯಾನ ಬಡಿಗ.
ಸೀಣದೊಂದ ದೊಡ್ಡ ಮರ ಜೋ ಜೋ.
ಸುತ್ತೇಳ ವನವ ತಿರುಗುತ್ತ ಕಡದಾನ ಒತ್ತತೇದೊಂದು ದೊಡ್ಡ ಮರ ಜೋ ಜೋಯ್. ಕಿರಿಕಿರಿ ಮಾಡುತ್ತಿ ಎಷ್ಟು ಜನವ ತೋರುತಿ, ಮೂತ ಮಣಿಕ ಮಕ್ಕಳ ಮೌವನ ಬಟ್ಟಲ ಬರಸಲೇನ ಯಾಕ ಕಿರಿಕಿರಿ ಮಾಡುತ್ತಿ?
ಗಾಯ್ಸ್, ಸಾಂಗ್ ಕೇಳ್ರಿ ಸಾಂಗ್.
ಮೂತ ಮಣಿಕ ಮಕ್ಕಳ ಮೌವನ ಬಟ್ಟಲ ಬರಸಲೇನ ಯಾಕ ಕಿರಿಕಿರಿ ಮಾಡುತ್ತಿ?
ಸಾಂಗ್ ಹೆಂಗೈತಿ? ಮುಂದ್ ಕೇಳ್ರಿ, ಭಾರಿ ಐತಿ.
ಹಾಡನೇನು
ಏ, ಆ ಹುಡುಗರ್ನ ಅಳಿಸ್ತೀವಿ. ಏ ನೋಡಿ, ಏಯ್ ಬಾಯಿ ನೋಡಿ ಅಂತ ತಗದಾಳಿಕಿ.
ಅಲ್ಲಿ ಬರ್ರಿ, ಗೊತ್ತಾಗುದಿಲ್ಲ ನನ್ಗೆ.
ಏಯ್
ಬಾಗಲಕೋಟಿ ಚಾರ ದೂರ, ಬಾಗಲಕೋಟಿ ಚಾರೆ.
ಬಾರಲೆ.
ಮುದ್ದೆ ಬಾಳ ಶಾರ ದೂರ, ಪಿಲೆ ಕ್ಯಾಮನ ಗುಡಿಯ ದೂರ, ಪಿಲೆ ಕ್ಯಾಮನ ಗುಡಿ ದೂರ, ಮೂವತ್ತೈದೇರೈದು ಮಂದಿ.
ಅಲ್ಲಿ ಜಾಗ ಐತಲ್ಲ, ಐತಲ್ಲ.
ಆಯ್ತಾ?
ಗೈಸ್, ಸುನಿತಾವ್ರ ಮಮ್ಮಿ ಬಂದಾಳ ನೋಡ್ರಿ. ಸ್ವಲ್ಪ ಲೇಟ್ ಆಯ್ತು ಬರೋದು ಅವ್ರದ್ದು, ಈಗ ಬಂದಾರ.
ಏನು ಹೊಡೆದಾರ ಯವ್ವ?
ಕೂಡ್ವೇ ಅಮ್ಮ, ಎಲ್ಲ ಎಲ್ಲ ಮುಗಿಸಿ ಕೂಡ್ ಸ್ವಲ್ಪ.
ಇಲ್ವಾ? ಕುಸುಮ ಸಾದರ ಮಾವ.
ನೋಡ್ರಿ ಇಲ್ಲಿ ನಮ್ಮ ರಾಣಿ ಸುನಿತಾ ಬೇಬಿ. ಏಯ್ ಬಾಯ್ಲಿ. ಊಟ ನಿಮ್ಮ ಮಮ್ಮಿ ಈಗ, ನಿಮ್ಮ ತಂಗಿ ಎಲ್ಲಾರು ಸೇರಿ ಉಣ್ರಿ. ನಾನು ಬಿಟ್ಟು ನೋಡ್ರಿ ಇಲ್ಲಿ ಹೆಂಗದ ಮಗತ್ತ ಸುನಿತಾ. ಸುನಿತಾನು ದೀಪನು ಇಬ್ರು ಸೇರಿ ನಾವಿಬ್ರು ಇಲ್ಲಿ ಇಲ್ಲಿ ಎಲ್ಲರಿಗೆ ನೀಡಕ್ಕೆ ಹಚ್ಚಿ.
ಫಂಕ್ಷನ್ ಎಲ್ಲ ಮುಗೀತು, ಎಲ್ಲರೂ ಹೊಂಟ್ರು ವಾಪಸ್ ಬಂದವರೆಲ್ಲ. ನಿಮ್ಮ ಮಮ್ಮಿನೂ ಬಂದಿದ್ಲು, ಹೋದ್ಲಲ್ಲ? ಎಲ್ಲರೂ ಬಂದಿದ್ರು. ಫಂಕ್ಷನ್ ಚೆನ್ನಾಗಾಯ್ತು, ಭಾಳ ಖುಷಿ ಆಯಿತು. ಸೊ ನೆಕ್ಸ್ಟ್ ಈಗ ಎಲ್ಲರೂ ಹೊಂಟ್ರೆ, ಎಲ್ಲರಿಗೂ ಬಿಟ್ಟು ಬರೋ. ಬಾಬು ಬರ್ತೇನೆ, ಹೋಗ್ಬರ್ತೀಯಾ?
ಜೋರು ಕುಂತಲ್ಲ
ಹ್ಮ್
ಹೋಗ, ಮತ್ತೆ ಯಾವ ಬರ್ತಿ?
ಒಬ್ರು ಮುಂದೆ ಬರ್ರಿ,
ಮತ್ ನೀ ಯಾವಾಗ ಕರ್ಸ್ಕೋತಿ ಅವಾಗ.
ಹೌದಾ?
ಹ್ಮ್.
ಮಿಸ್ ಮಾಡಬೇಡ ಈ ಸಲ ಕರೆದ್ರೆ.
ಮುಂದೆ ಬರ್ರಿ. ಹಿಂಗೆ
ಈಗ ಎಲ್ಲರೂ ಹೋಗ್ಯಾರ.
ಹೊಳ್ಳಿ ಬಂದ್ ರಾತ್ರಿ
ಈಗ ಹಾಡ ಹಚ್ಚುದಿ, ಈ ಹಾಡ ಹಚ್ಚಿ ಅದು ಟೆಂಟ್ ಗಿಂಟ ಅವೆಲ್ಲ ಸ್ಪೀಕರ್ ತೊಗೊಂಡು ಹೋಗುತ್ತಾನ.
ಏ ಈಗ ಏನಾಗ್ತದೆ
ಹಾಡ ಹಚ್ಚಿ ಡ್ಯಾನ್ಸ್ ಹೊಡಿಮಿ. ಈಗ ಡ್ಯಾನ್ಸ್ ಹೊಡೆದು ಮೈ ಸೆಟ್ಲ್ ಮಾಡ್ಕೊಂಡು ಜಂದೆ ನಡೆದು ಬಿಡೋದು.
ಇಲ್ಲ ಡಬ್ರಿ ಜೋಗಿ ಜೋಗಿ.
ಬೆಳಗ್ಗೆ ಈಗ ಒಂಬತ್ತು ಗಂಟೆಗೆ ಎದ್ದೀವಿ ಎಲ್ಲರೂ. ಫುಲ್ ಡ್ಯಾನ್ಸ್ ಹೊಡೆದು ಕೆಲಸ ಮಾಡಿ ಎಲ್ಲ ಸುಸ್ತಾಗಿ ನೋಡ್ರಿ ಮನೆ ಮುಂದೆ ಹೊಳ್ಳೆಲ್ಲ ಜಳ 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 ಏನಿಲ್ಲ. ಮೊದಲು ಹೆಂಗಿತ್ತು ಹಂಗೆ ನಾರ್ಮಲ್. ಸಂಭ್ರಮ ಅನ್ನೋದು ಒಂದಿನ ಇರ್ತೈತಿ, ಯಾವಾಗ ಮಾಡಿದ್ರು. ಸೊ ಅವಾಗ ಎಂಜಾಯ್ ಮಾಡಿರ್ಬೇಕಷ್ಟೇ. ನಿನ್ನಿದ್ದಂಗೆ ಇವತ್ತಿಲ್ಲ. ನೋಡಿದ್ರೆ ಇವತ್ತೊಂದು ದಿನ ಇರಬೇಕಾಗಿತ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಫಸ್ಟ್ ಟೈಮ್ ಈ ಥರ ಖುಷಿ ಅನ್ಸುತ್ತೆ. ನಮ್ಮ ಲೈಫ್ ಒಳಗೆ ಈ ಥರ ಒಂದು ಟೆಂಟ್ ಹಾಕಿ ಒಂದು ನಾವಾಗೆ ಸ್ವಂತ ಈ ಥರ ಒಂದು ಮಾಡಿರೋದು ನಮ್ಮ ಮನ್ಯಾಗ ಇನ್ನೂವರೆಗೂ ಯಾವುದೂ ಆ ಥರ ಆಗಿರಲಿಲ್ಲ. ಸೊ ಖುಷಿ ಆಗುತ್ತೆ. ಭಾಳ ಮಂದಿ ಕೇಳ್ಬೋದು ನಮ್ಮ ಪಾಪನ ಹೆಸರು ಏನು ಇಟ್ರಿ ಅಂತ.
ಆರವ್ ಅಂತ ಇಟ್ಟಾನು ಪ್ರೇಮ್ ಕುಮಾರ. ಹೆಸರು ಎಲ್ಲಿಂದ ಹುಡ್ಕ್ಯಾಡ್ಕೊಂಡ್ ಬಂದ ನಾನು ಕೇಳಿದ್ದೆ ನಾನು, ಬಟ್ ಯಾರೂ ಇಟ್ಟಿದ್ದು ನೋಡಿರಲಿಲ್ಲ. ಇಟ್ಟಿರ್ತಾರೆ ಒಬ್ಬೊಬ್ರು, ಎಲ್ಲೋ ಒಬ್ಬರು. ಆರವ್ ಅಂತ ಇಟ್ಟ, ಚಂದ ಐತೆ ಹೆಸರು, ಇಷ್ಟ ಆಯಿತು. ನಿಮ್ಗೆ ಹೆಂಗೆ ಅನಿಸ್ತು ಹೇಳ್ರಿ, ಕಮೆಂಟ್ ಮಾಡಿರಿ ಆರವ್ ಅನ್ನೋ ಹೆಸರು. ಸೊ ಇಷ್ಟಿಷ್ಟು ಗಾಯ್ಸ್ ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.